ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಹನ್ನೆರಡು. ಸಾಗಾಣಿಕಾ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾಗಿದ್ದು ಕಡಿಮೆ ಪ್ರೋಟೀನ್ ಹೊಂದಿರುವಂತಹ ದ್ರವ. ಆಪ್ಷನ್ ಎ ಕೆಂಪು ರಕ್ತಕಣ, option B plasma, option C ದುಗ್ಧರಸ, ಆಪ್ಷನ್ ಡಿ ಕಿರುತಟ್ಟೆ. ಇಲ್ಲಿ ಸಾಗಾಣಿಕೆ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾಗಿದ್ದು ಕೆಂಪು ರಕ್ತಕಣ ಅದು ಕೆಂಪು ಬಣ್ಣದಲ್ಲಿರುತ್ತೆ ಅಲ್ವಾ, ಆದ್ದರಿಂದ ಅದು ಬಣ್ಣರಹಿತವಲ್ಲ. ಪ್ಲಾಸ್ಮಾ ಪ್ಲಾಸ್ಮಾದಲ್ಲಿ ಹೆಚ್ಚಿನ ಪ್ರೋಟೀನ್ ಕಂಡು ಬರುತ್ತೆ, ಆದ್ರಿಂದ ಅದು ಕೂಡ ಸರಿಯಾದ ಉತ್ತರ ಅಲ್ಲ. ಹಾಗೆ ಕಿರುತಟ್ಟೆಗಳು ಕಿರುತಟ್ಟೆಗಳು ಬಣ್ಣರಹಿತವಾಗಿರುತ್ತೆ, ಆದ್ರೆ ಅಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಕಂಡು ಬರುತ್ತೆ. ಹಾಗಾದ್ರೆ ಸರಿಯಾದ ಉತ್ತರ ದುಗ್ಧರಸ. ದುಗ್ಧರಸ ಬಣ್ಣರಹಿತವಾಗಿರುತ್ತೆ, ಹಾಗೆ ಕಡಿಮೆ ಪ್ರೋಟೀನ್ ಅನ್ನ ಹೊಂದಿರುವಂತಹ ಒಂದು ದ್ರವ. ಆದ್ರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ದುಗ್ಧರಸ.